ತುರ್ವಿಹಾಳ ಪೊಲೀಸ್ ಠಾಣೆಯಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕರ ಶಾಂತಿ ಪಾಲನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಠಾಣಾಧಿಕಾರಿ ನಾಗರಾಜ ಕೊಟಗಿ, ಸಂಪ್ರದಾಯಗಳಿಗೆ ಚ್ಯುತಿ ಬಾರದಂತೆ ಶಾಂತಿ ಸುವ್ಯವಸ್ಥೆಗಳನ್ನು ಕಾಯ್ದುಕೊಂಡು ಸಹಬಾಳ್ವೆಯಿಂದ ಹಿರಿಯರ ಮಾರ್ಗದರ್ಶನದಲ್ಲಿ ಹಬ್ಬಗಳನ್ನು ಯುವಕರು ಪ್ರತಿ ವರ್ಷದಂತೆ ಶಾಂತಿಯಿಂದ ಆಚರಿಸಬೇಕು, ಜೊತೆಗೆ ಕಾನೂನನ್ನು ಪಾಲಿಸಬೇಕು. ಯುಗಾದಿ ಮತ್ತು ರಂಜಾನ್ ಹಬ್ಬದಲ್ಲಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಪಟ್ಟಣದ ಎಲ್ಲ ಸಮಾಜದ ಮುಖಂಡರು ನೋಡಿಕೊಂಡು ಅರ್ಥಪೂರ್ಣವಾಗಿ ಆಚರಿಸಿ ಹಾಗೂ ಪೊಲೀಸ್ ಇಲಾಖೆಯಿಂದ ಸಹಕಾರದಿಂದ ಇರುವ ಮೂಲಕ ಯುಗಾದಿ ಮತ್ತು ರಂಜಾನ್ ಹಬ್ಬವನ್ನು ಹಿಂದೂ ಮುಸ್ಲಿಂ ಬಾಂಧವರು ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು ಅಂದರು. ನಂತರ ಪಟ್ಟಣದ ಪಂಚಾಯಿತಿ ಸದಸ್ಯ ಬಾಪುಗೌಡ ದೇವರಮನಿ ಮಾತನಾಡಿ, ನೀರಿನ ಕೊರತೆಯಿಂದಾಗಿ ಯುಗಾದಿ ಹಬ್ಬದಲ್ಲಿ ನಡೆಯುವ ಬಣ್ಣದಾಟ ಮತ್ತು ರಾಸಾಯನಿಕ ಮಿಶ್ರಿತ ಬಣ್ಣವನ್ನು ಬಳಸದೆ ಸರಳವಾಗಿ ಆಚರಿಸಿ, ಮುಸ್ಲಿಂ ಬಾಂಧವರ ದೊಡ್ಡ ಹಬ್ಬವಾದ ರಂಜಾನ್ ಹಬ್ಬ ಇದ್ದ ಕಾರಣ ಒತ್ತಾಯಪೂರ್ವಕವಾಗಿ ಯಾರಿಗೂ ಬಣ್ಣ ಹಚ್ಚಬಾರದು, ಸರ್ಕಾರಿ ಅಧಿಕಾರಿಗಳಿಗೆ ತೊಂದರೆ ನೀಡದೆ ನಿಯಮಗಳನ್ನು ಪಾಲನೆ ಮಾಡುವ ಮೂಲಕ ಯುಗಾದಿ ಮತ್ತು ರಂಜಾನ್ ಹಬ್ಬವನ್ನು ಹಿಂದೂ ಮುಸ್ಲಿಮರು ಸೌಹಾರ್ದತೆಯಿಂದ ಆಚರಿಸೋಣ ಅಂತ ಹೇಳಿದರು.
ಯಾವುದೇ ರೀತಿಯಿಂದ ನಮ್ಮ ಊರಲ್ಲಿ ತೊಂದರೆ ಆಗಿಲ್ಲ, ತೊಂದರೆ ಯಾವುದೇ ರೀತಿಯಿಂದ ಕಂಡು ಬಂದಿಲ್ಲ. ಕಂಡು ಬಂದರೂ ಕೂಡ ಸಹ ಊರಿನ ಹಿರಿಯರು ಎಲ್ಲರೂ ಕಲ್ತು ಆ ಸಮಸ್ಯೆಯನ್ನು ಬಗೆಹರಿಸಿದ್ದನ್ನು ನೋಡಿದ್ದೇನೆ. ಈಗ ಬೇಸಿಗೆ ಇರುವುದರಿಂದ ಊರಿನಲ್ಲಿ ಸಾಕಷ್ಟು ನೀರಿನ ತೊಂದರೆ ಇದೆ. ಜನರು ಕೆಲವು ಜನರು ಏನಂತಾರ, ನೀರು ಕೆರೆ ನೀರು ಸರಿಯಾಗಿ ಬಿಡ್ತಾ ಇಲ್ಲ, ವಾಸನೆ ಅದರಲ್ಲಿ ಕೊಕ್ಕೆ ಜಂಡು ಬರ್ತಿದೆ ಅಂತ ಹೇಳ್ತಾರ. ಅದು ಕೆರೆಯ ನೀರಿನ ಸಮಸ್ಯೆ ಅಲ್ಲ, ಇಡೀ ನಮ್ಮಲ್ಲಿ ನಮ್ಗೆ ಬರ್ತಕ್ಕಂತ TV ಡ್ಯಾಮ್ನಲ್ಲಿ ಅದೇ ಇದೆ. ಅಂದ್ರೆ ಮೊಟ್ಟ ಮೊದಲಿಗೆ ಮಳೆ ಬಂದಾಗ ನೀರು ಹೊಲಸು ನೀರು ಹರಿದುಕೊಂಡೋಗಿ ಸ್ವಚ್ಛ ಆಗ್ತಿರ್ತ. ಹಾಗೆ ಕೊನೆಯಲ್ಲಿ ಉಳಿತಕ್ಕಂಥದ್ದು ಲಾಸ್ಟ್ ಅಂದ್ರೆ ಈ ಕೊಚ್ಚೆ ನೀರು ಅಂತಂದು ಹೇಳ್ಬೋದು. ಅಂದ್ರೆ ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಕೆಲವೊಂದು ಊರುಗಳಾಗಿರ್ಬೋದು, ಕೆಲವೊಂದು ಈ ಮೈನ್ಸ್ ಆಗಿರ್ಬೋದು, ನೀರು ಅದರಲ್ಲಿ ಬಿಡ್ತಾರ, ಅದು ಹೊಲಸು. ಆ ಹೊಲಸು ನೀರು ಇರುವುದರಿಂದ ಈ ಕೆರೆ ನೀರು ಹೊಲಸಾಗಿದೆ ಅಂತ ಹೇಳ್ಬೋದು. ಅನಿವಾರ್ಯ ಇದ್ದ ನೀರನ್ನ ನಾವು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ನೀರನ್ನು ಕಾಯಿಸಿ ಸೋಸಿ ಕುಡಿಯುವುದರಿಂದ ನಮ್ಗೆ ಯಾವುದೇ ರೀತಿಯ ತೊಂದರೆ ಉಂಟಾಗುವುದಿಲ್ಲ. ಆದರೂ ಈ ಕಾಟಿಯಿಂದಲೂ ಸಹ ನೀರು ಬರ್ತಾವ, 20 ರೂಪಾಯಿ 25 ರೂಪಾಯಿ ರೀತಿಯಲ್ಲಿ ಮಾರ್ತಾರ. ಆದಷ್ಟು.
ಹಾಗೂ ನಮ್ಮ ಪತ್ರಿಕಾ ಬಳಗದವರಿಗೆ ನಾನು ವಂದನೆಯನ್ನು ಮಾಡುತ್ತಾ, ಸೊ ಏನಿಲ್ಲ, ಇದ್ರ ಉದ್ದೇಶ ಇಷ್ಟೇ, ಊರಲ್ಲಿ ಯಾವತ್ತು ಶಾಂತಿ ಮತ್ತೆ ಸೌಹಾರ್ದತೆ ಇರಬೇಕು. ಸೊ ಊರಲ್ಲಿ ಶಾಂತಿ ಇದ್ರೆ ಊರು ಚೆನ್ನಾಗಿರುತ್ತೆ, ಊರು ಚೆನ್ನಾಗಿದ್ರೆ ಪೊಲೀಸರು ಚೆನ್ನಾಗಿರ್ತಾರೆ. ನಮಗೂ ಕೆಲಸ ಕಮ್ಮಿ, ಊರೊಳಗೂ ಶಾಂತಿ ಇರುತ್ತೆ. ಇಲ್ಲಾಂದ್ರೆ ಏನು ಸಮಸ್ಯೆ, ಮತ್ತೆ ಏನೋ ಒಂದು ಸಮಸ್ಯೆ ಆಯ್ತಂದ್ರೆ ನಮಗೂ ನಿದ್ದಿಲ್ಲ, ಊರೊಳಗೂ ನಿದ್ದಿಲ್ಲ. ಹೆಚ್ಚಿಗೆ ಆಯ್ತಂದ್ರೆ ಮತ್ತೆ 144 ಸೆಕ್ಷನ್, 5 ಜನ ಅಡ್ಡಾಡ್ಬಿಡ್ರಿ, 4-4 ಜನ ಅಡ್ಡಾಡ್ಬಿಡ್ರಿ. ಸೊ ಯಾವತ್ತೂ ಆಗಿಲ್ಲ, ಇನ್ಮೇಲೆ ಆಗೋದಿಲ್ಲ. ಸೊ ಎಲ್ಲಾ ರೀತಿ ಪೊಲೀಸರ ಸಹಕಾರ ನಿಮ್ಗಿರುತ್ತೆ. ಸೊ ಅದೇ ರೀತಿ ತಮ್ಮ ಸಹಕಾರ ಇದ್ರೆ ಒಂದು ಊರು ನಡೆಯೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯುಗಾದಿ ಹಬ್ಬದಲ್ಲಿ ಸೊ ಈಗ ಇಲ್ಲಿ ನಾನು ಮೊನ್ನೆ ಬಣ್ಣದಲ್ಲಿ ನೋಡಿದ್ರೆ ಯಾರು ಅಷ್ಟೇ ಇಲ್ಲಿ ಬಣ್ಣ ಆಡಿಲ್ಲ.
ಆಡಲ್ಲ ಸರ್, ಆಡಲ್ಲ.
ಆಕ್ಚುಲಿ ಅದು ಯುಗಾದಿ ಅಂತ ಹೇಳಿದ್ರು.
ಯುಗಾದಿಯಾಗನ ಆಡಲ್ಲ ಸರ್, ಯುಗಾದಿಯಾಗನ ಆಡಲ್ಲ ಸರ್, ಕಡಿಮೆ ಸರ್. ಅಷ್ಟ ಒಬ್ಬರೆಲ್ಲ ಒಂದು ಆಡಲ್ಲ.
ಜಾತ್ರೆ ಸರ್,
ಜಾತ್ರೆ.
ನಮ್ ಜನ ಎಲ್ಲ ಬಂದೈತಲ್ಲ, ಯಾರು ತಲೆ ಕೆಡ್ಸ್ಕೊಳಲ್ಲ.
ಯಾರಿಲ್ಲ ಆದ್ರ ಹಿರಿಯರು ಇರ್ತಾರ ನಾಲ್ಕು ಜನ ಬಂಡೆ ಗಿಟ್ಕೊಂಬಂದು
ಯಾರು ಆಡ್ತಾರಪ್ಪ?
ನಿಮ್ಮ ಮಾಮ ಈಗ ನೀರೆಲ್ಲ ಯಾರು ಆಡಕ್ ಹೋಗಿಲ್ಲ, ಯಾರು ನೀರು
ಸೊ ಏನು ಈ ಸಲ ಬಣ್ಣದ ಹಬ್ಬ ಹಾಡ್ತಾರ್ರಿ ಏನ?
ಇಲ್ರಿ, ಆಡ್ತಾರ್ರಿ, ಕಡಿಮೆ ಹಂಗ ಆಡಲ್ಲ ಸರ್.
ಹಂಗಾಗಲ್ಲ.
ಸರ್, ಅದು ಸಂಪ್ರದಾಯ ಸರ್, ಅದು ಹಿರಿಯರ ಜವಾಬ್ದಾರಿ ಇರ್ತದೆ ಸರ್. ಬಂಡೆಗೆ ಒಂದು ಯಾರು
ಸರ್
ಅದೇನೋ ಒಂದು 5 ಅಡಿ ಸುಮ್ ಮಾಡ್ಕೊಂತ ಹೋಗ್ತಾರೆ ಅಷ್ಟೇ.
ಅವರೇ ಒಂದು ತುಂಬಿಸ್ತಾರೆ ಸರ್. ಹುಡುಗರು ಆಡೋದೈತೆ ಸರ್, ನೀರಿನ ಅಭಾವ ಯಾರೇನು
ಸರ್ ಕೆನಲಿ ನೀರಿದ್ರ ವಿಜೃಂಭಣೆ ಆತ್ ಸರ್, ಇಲ್ಲ ಅಂದಿಲ್ಲ ಸರ್.
ಅಲ್ಲ, ನಮ್ಮೂರಲ್ಲಿ ಅಷ್ಟೇ
ಹುಡುಗರೇನ.
ಇಲ್ಲ ಬಿಡ್ರಿ, ಅದ್ರದ್ದು ಏನಿಲ್ಲ ಸರ್.
ಗಂಗಾವತಿಯಲ್ಲಿ ಕೆನಾಲ್ ನೀರಿದ್ದಾಗಂತೂ ಅದು ಹೇಳ್ಬೇಡ್ರಿ. ಅವತ್ತು ಮಿನಿಮಮ್ ಒಂದ್ ಇಬ್ಬರಿಂದ ಮೂರು ಜನ ಸಾಯ್ತಾರೆ.
ಹೌದೌದು ಸರ್.
ಹೌದು.
ಗಂಗಾವತಿ.
ಅವತ್ತು ಗಂಗಾವತಿ ಅವ್ರ ದೊಡ್ಡ ಕೆನಾಲ್ ನೀರಿದ್ದಾಗ ಒಂದು ಮಿನಿಮಮ್ ಇಬ್ಬರಿಂದ ಮೂವರು.
ಹೌದು.
ಆಮೇಲೆ ಸೊ ಈ ಸಲ ಅಂತೂ ನೀರಿಲ್ಲ. ಸೊ ಮೋರ್ ಓವರ್ ನಾವು ಕೂಡ ಸ್ವಲ್ಪ ಎಜುಕೇಟ್ ಆಗ್ಬೇಕು, ಯಾಕಂದ್ರೆ ನೀರಿಂದ ಎಷ್ಟು ಸಮಸ್ಯೆ ಇದೆ ಗೊತ್ತಾ?
ಇಲ್ಲ ಸರ್, ಅದ್ರದ್ದೇನಿಲ್ಲ.
ಇದೇ ರೀತಿ ಮುಂದೆ ಹೋದ್ರೆ ಇದ್ರ ಪರಿಸ್ಥಿತಿ ಎಲ್ಲಿ ಹೋಗೋ ತಿಳ್ಕೊರಿ. ಬೆಂಗಳೂರಲ್ಲಿ ನೀರ್ ಸಿಗ್ತಾ ಇಲ್ಲ. ಬೆಂಗಳೂರಲ್ಲಿ ಏನಂತ ಹೇಳ್ತಿದ್ರೆ ಬರ್ಬೇಡ್ರಿ ಬೆಂಗಳೂರಿಗೆ ಅಂತ ಹೇಳ್ತಿದ್ರು.
ಹೌದೌದು.
ಸೊ ನಾವು ಕೂಡ ಹಬ್ಬನ ಹಬ್ಬದ ರೀತಿಯಲ್ಲಿ ಆಚರಿಸಿ
ಅಲ್ರಿ, ಇಲ್ಲಿ ನಮಗೆ ನೀರಿನ ಸಮಸ್ಯೆ ಆಗಿದೆ ಈಗ ಕುಡ್ಲಿಕ್ಕೆ.
ಮತ್ತೆ ಇನ್ನು ಅಲ್ಲಿ ಹೇಳ. ಸೊ ಹಬ್ಬನ ಹಬ್ಬದ ರೀತಿ ಆಚರಿಸಿದ್ರೆ ಒಂದ್ ರೀತಿ ಒಳ್ಳೇದು. ಏನ್ ಮಾಡ್ತಾರೆ ಈ ಮನಸ್ಸು ಕೆಟ್ಟ ಮನಸ್ಸಿರೋರು ಅದನ್ನ ಎಲ್ಲಿಗೋ ತಗೊಂಡೋಗಿ ಏನೋ ಮಾಡಿ ಯಾರಿಗೋ ಸಮಸ್ಯೆ ಮಾಡಂಗ್ ಮಾಡ್ತಾರೆ.
ನಮ್ಮೂರಾಗ ಆ ಥರ ಏನ್ ಆಗಲ್ಲ ಬಿಡು ಸರ್.
ಆ ತರ ಆಗ್ಲಾರ್ದಂಗ ನಾವು ನೋಡ್ಕೊಂತೀವಿ. ಸೊ ತಮ್ಮ ಸಹಕಾರನ ಇರ್ಲಿ.
ಆಯ್ತು ಆಯ್ತು.
ಸೊ ಆಮೇಲೆ ಮುಂದೆ ಬರೋ ಜಾತ್ರೆನೂ ಇದೆ. ಸೊ ಜಾತ್ರೆನೂ ಚೆನ್ನಾಗ್ ಮಾಡೋಣ. ಸೊ ಎಲ್ಲ ಕೆಲಸ ನಡೆದಿದೆ, ಇನ್ನೊಂದು ವಾರ ಅಂತ ಹೇಳಿದ್ರು, ಆದ್ರೂ ಸ್ವಲ್ಪ ಬಹಳ ಚೆನ್ನಾಗಾಗುತ್ತೆ. ನಾವು ಫಸ್ಟ್ ಟೈಮ್ ಬಂದಿದ್ದೀವಿ, ನೋಡೋಣ. ಬಹಳ ಹೇಳ್ತಾರೆ ಶಂಕರ್ ಲಿಂಗದ ಗುಡಿ ಬಗ್ಗೆ.
ಹೌದೌದು, ಇಲ್ಲ ಚೆನ್ನಾಗಿ ಆಯ್ತು ಸರ್ ಈ ಸಲ.
ಸೊ ಇಲ್ಲ, ನಮ್ಮ ಹಿರೇಮಠ ಸರ್ ಫೋನ್ ಮಾಡಿದ್ರು ನನಗೆ, ಬರ್ತೀನಪ್ಪ ನಾನು ಅಂತ ಹೇಳಿ.
ಚೆನ್ನಾಗಿ ಚೆನ್ನಾಗಿ
ಹೌದಾ ಸರ್?
ಹಿರೇಮಠ ಸರ್ ಫೋನ್ ಮಾಡಿದ್ರು, ನಾ ಬರ್ತೀನಿ,
ಪ್ರಭುಲಿಂಗ ತಾತನ.
ಮಠದ ಶಿಷ್ಯರು.
ಇಲ್ಲ ಬರ್ತೀನಿ ಅಂತ ಹೇಳಿದ್ರು. ಸೊ ನೋಡೋಣ, ಚೆನ್ನಾಗಿ ಮಾಡೋಣ. ಸೊ ಶ್ಯಾಮಲ.